ಬೇಗೂರು ಬೇರೆ, ನೆಲಮಂಗಲನೇ ಬೇರೆನಾ, ಇಲ್ಲ ಸೋಂಪುರನೇ ಬೇರೆನಾ? ಕೆರೆಗೆ ನೀರು ಕೊಡಲ್ಲ ಅಂತ ಹೇಳೋ ಶಾಸಕರು ಹೇಳೋರು ಅಂದ್ರೆ ನಾಚಿಕೆಗೇಡು. ಅದನ್ನ ಕಸ ಗುಡ್ಸೋದ್ರ ಬದಲು ಪರ್ಕೆ ತಗೊಂಡು ಮಕ ಕೆರಿಬೇಕಾಗ್ತದ ಅಷ್ಟೇ. ಎಲ್ಲಾರು ಸೇರ್ಕೊಂಡು ವಿಷವಾದಂತ ನೀರನ್ನ ತಂದು ಬಿಡ್ತಾವ್ರೆ ಅಂತಂದ್ರೆ ನಾಚಿಕೆಗೇಡಾಗ್ಬೇಕು. ಇವತ್ತು ಆ ವೃಷಭಾವತಿ ನೀರು ಅಂತಂದ್ರೆ ಅದಕ್ಕೆ ಅರ್ಥ ಏನ್ ಹೇಳಿ ನಮ್ಗೆ? ನಾಚಿಕೆಗೇಡಾಗ್ಬೇಕು ಅವ ಹಿಂಗೆ. ಈ ನಮ್ಮ ಮತದಾರರು ಇವತ್ತೇನು ಮತ ಕೊಟ್ಟು ಆಯ್ಕೆ ಮಾಡಿದ್ದಾರೆ, ಅವರು ಒಂದು ಕೊಡುಗೆ, ದೊಡ್ಡ ಕೊಡುಗೆ ಕೊಟ್ಟವ್ರೆ. ಹಿಂದೆ ಒಬ್ರು ಕೊಟ್ಟೋಗ್ಯವ್ರೆ, ಈಗ ಇವ್ರದ್ದು ನಂದೊಂದು ಗುರ್ತಿರ್ಲಿ ಅಂತೇಳಿ ವೃಷಭಾವತಿ ನೀರನ್ನು ನಮ್ಮ ನೆಲಮಂಗಲ ಕ್ಷೇತ್ರಕ್ಕೆ ತಂದು ಒಡ್ತಾವ್ರೆ. ಇದು ಆಗಲೇ ಅನೇಕ ಸಾರಿ ವಿರೋಧ ನಡೀತಾ ಐತೆ. ವಿರೋಧ ನಡೆದ್ರೂ ಯಪ್ಪ ನಾನು ಮಾಡಿದ್ದು ಮಾಡಿದ್ದೆ ಅಂತೇಳಿ ಒಂದು ಚಾಲೆಂಜ್ ತಗೊಂಡು ರೈತರ ಮೇಲೆ ಹರಿಯಾಯ್ತಾವ್ರೆ. ಆ ಹರಿಯಾಯೋದನ್ನು ಬಿಡಬೇಕು ಅಂತೇಳಿ ನಮ್ಮ ಶಾಸಕರಿಗೆ ಮನವಿ ಮಾಡ್ತೀವಿ. ಆಗಲಿಲ್ಲ ಅಂತಂದರೆ ಎಲ್ಲಿಂದ ತಗೋ ಹೋದ ಸರ್ಕಾರದ ಲೆವೆಲಲ್ಲಿ ನಮ್ಮ ತಾಲೂಕಲ್ಲಿ ಹೋಗಿ ಮುತ್ತಿಗೆ ಹಾಕೋದೋ ಇಲ್ಲ ಮನವಿ ಕೊಡೋದೋ, CM ಹತ್ರ ಆಗಲಿ DCM ಆಗಲಿ ಹೋಗಿ ಅವ್ರಿಗೆ ಮನವಿ ಕೊಡಬೇಕು. ಮನವಿ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ನೆಲಮಂಗಲ ತಾಲೂಕು ಹಮ್ಮಿಕೊಳ್ತೀವಿ. ಈಗಾಗಲೇ ಆ ವೃಷಭಾವತಿ ನೀರು ಎಲ್ಲ ಕಡೆನೂ ನಡೀತಾ ಐತೆ. ಆದರೂ ಗಲಾಟೆ ಆತಿದ್ರು ನಾನು ಮಾಡಿದ್ದು ಮಾಡಿದ್ದೆ ಅಂತಾರೆ. ನೋಡಿ, ಮೊನ್ನೆ ನಮ್ಮ JDSನಿಂದ ಒಬ್ಬ ಕಾಂಗ್ರೆಸ್ಗೆ ಹೋಗಿ ಸೇರ್ಕೊಂಡವ್ರೆ. ಅವ್ರು ಏನು ಹೇಳ್ಯವ್ರೆ ಅಂತಂದರೆ, ಬೇಗೂರು ಕೆರೆಗೆ ನಾನು ಬಿಡ್ಸಲ್ಲ ಅಂತೇಳಿ ಮಾತು ಕೊಟ್ಟವ್ರೆ ಅಂತೇಳಿ. ಬೇಗೂರು ಬೇರೆ, ನೆಲಮಂಗಲನೇ ಬೇರೆನಾ, ಇಲ್ಲ ಸೋಂಪುರನೇ ಬೇರೆನಾ? ಆದರೂ ಒಬ್ಬ ನಮ್ಮ ಕಾರ್ಯಕರ್ತ ಇದಕ್ಕೆ ಬಂದವನೇ, ನನ್ನ ಪಾರ್ಟಿ ಬಂದವನೇ ಅಂತೇಳಿ ಆ ಊರಿಗೆ ಕೆರೆಗೆ ನೀರು ಕೊಡಲ್ಲ ಅಂತೇಳಿ ಒಬ್ಬ ಶಾಸಕರು ಹೇಳವ್ರೆ ಅಂದ್ರೆ ನಾಚಿಕೆಗೇಡು. ಅವ್ರಿಗೆ ಇನ್ನೇನಿಲ್ಲ, ಈಗ ಹೆಂಗಸುಗಳವ್ರೆ, ಅದನ್ನ ಕಸ ಗುಡ್ಸೋದ್ರ ಬದಲು ಪರ್ಕೆ ತಗೊಂಡು ಮಕ ಕೆರಿಬೇಕಾಗ್ತದ ಅಷ್ಟೇ. ಎಲ್ಲರೂ ಸೇರ್ಕೊಂಡು ತಾಲೂಕಲ್ಲಿ ಇವತ್ತು ಆ ಕ್ಷೇತ್ರದ MLAಗೆ ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಯ್ತಲ್ಲ. ಯಾಕೆಂದ್ರೆ ಜನ ಓಟ್ ಹಾಕವ್ರೆ, ಆ ಓಟಿಗೆ ತಕ್ಕನಾಗಿ ಇವತ್ತು ವಿಷವಾದಂಥ ನೀರನ್ನು ತಂದು ಬಿಡ್ತಾವ್ರೆ ಅಂತಂದ್ರೆ ನಾಚಿಕೆಗೇಡಾಗಬೇಕು. ಆ ಯಪ್ಪ ತಗೊಂಡು ಕುಡೀಲಿ. ಇವತ್ತು ಆ ವೃಷಭಾವತಿ ನೀರು ಅಂತಂದ್ರೆ ಅದಕ್ಕೆ ಅರ್ಥ ಏನು ಹೇಳಿ ನಮಗೆ? ಅದು ಕನ್ನಡದಲ್ಲಿ ಏನು ವೃಷಭಾವತಿ, ಅದಕ್ಕೆ ಯಾಕೆ ಹೆಸರಿಕ್ಕಿರೋ? ಆ ನೀರನ್ನ ಬಿಡ್ತಾರಾ ಇಲ್ಲ ಅದಕ್ಕೆ ಹೆಸರು ಯಾವ ರೀತಿ ಬಂತು, ಮೂಲಾಧಾರನ ತಿಳಿಸ್ಲಿ. ಆ MLA ಕ್ಷೇತ್ರದ MLA ಆದವರು ಅದಕ್ಕೆ ಉತ್ತರ ಕೊಟ್ಟರೆ ಅವ್ರನ್ನ ಇನ್ನೂ ಒಂದ್ಸರಿ ನಾವೆಲ್ಲರೂ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡೋಕೆ ವ್ಯವಸ್ಥೆ ಮಾಡ್ತೀವಿ. ನಾಚಿಕೆಗೇಡಾಗಬೇಕು ಅವು ಹಿಂಗೆ. ಯಾವ್ದನ ಹೋಗು, ಇವತ್ತು ಏನು ಸಂಘಗಳೆಲ್ಲ ಪ್ರತಿಯೊಂದರಲ್ಲೂ ಆ ಯಪ್ಪ ಗೆದ್ದ ಮೇಲೆ ಹಿಂದಿನಿಂದ ವೀರಣ್ಣವ್ರ ಕಾಲದಿಂದ ನಾವು ಓಟ್ ಹಾಕೊಂಡು ರಾಜಕಾರಣ ಮಾಡ್ಕೊಂಬಂದಿದ್ದೋ. ಒಂದೇ ಒಂದು ಸಹಕಾರಿ ಸಂಘಗಳಲ್ಲಿ ಯಾವುದೇ ಕಾರಣದಿಂದ ಒಂದು ಚುನಾವಣೆ ಇಲ್ದಾಗ ಮಾಡ್ಕೊಂಬಂದಿದ್ದೋ. ಈ ಯಪ್ಪ ಬಂದು ಕಾಲಿಕ್ತಾ ಇವತ್ತು ಒಂದು ಓಟ್ಗೆ 10,000 20,000. ನಾಚಿಕೆ ಆಗಲ್ವಾ ಇವ ಹಿಂಗೆ? ಸಂಘ ಯಾರಪ್ಪಂದು? ರೈತರ ಸಂಘ ಹಾಳು ಮಾಡ್ಕೊಂಡು ಹೋಗ್ಯವ್ರೆ. ಇವತ್ತು ಉದಾಹರಣೆ ನಮ್ದೇನೆ ಒಂದು ಓಟ್ಗೆ 10,000 ಕೊಟ್ಟಿದ್ದೀವಿ, 25 ಲಕ್ಷ ಒಂದು ಕಡೆ, ಎರಡು ಕಡೆಯಿಂದ 50 ಲಕ್ಷ ಆಯಿತು. ಯಾರಪ್ಪನ ಆಸ್ತಿ ಅದು? ಒಂದು ಸೊಸೈಟಿ ಒಳಗೆ 3.5 ಲಕ್ಷ 4 ಲಕ್ಷ ರೂಪಾಯಿ ಖರ್ಚು ಬಂದೈತೆ. ಈ ತಾಮ ಚುನಾವಣೆ ಮಾಡಿಸ್ತಾವ್ರಲ್ಲ, ಚುನಾವಣೆ ಎಷ್ಟು ಗೆದ್ರಿ ನೀನು? 19 ಸೊಸೈಟಿ ಒಳಗೆ ಎಷ್ಟು ಗೆದ್ದಿದ್ದೀರಾ? 3-4 ಗೆದ್ಕೊಂಡಿದ್ದೆ. ಆದರೂ ನಿನ್ನ ಮೇಲೆ ಚಾಲೆಂಜ್ ಮಾಡಿ ನೆಲಮಂಗಲ ತಾಲೂಕಿನಲ್ಲಿ ತೋರಿಸಿದ್ದೀವಿ. ಆ ತೋರಿಸಿರೋದಕ್ಕೆ ನೀನು ಬೆಚ್ಚ ಬಿದ್ದು ಮುಂದೆ ಈ ಏನು ಇವತ್ತು ವೃಷಭಾವತಿ ನೀರನ್ನು ಬಿಡ್ತಾ ಇದ್ದೀರಾ, ಅದನ್ನು ಇಲ್ಲಿಗೆ ರದ್ದು ಮಾಡಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟವನ್ನು ನಮ್ಮ ನೆಲಮಂಗಲ ತಾಲೂಕಿನವರು ಅವರೇ ಅಲ್ಲ, ನಾವು ಕೈಗಾರಿಕಾ ಮಂತ್ರಿ ಅವರೇ, ಶಾಸಕರು ಅವರೇ, ಮಾಜಿ ಹಾಲಿ MP ಅವರೇ, ಅವನ್ನೆಲ್ಲ ಕರ್ಕೊಂಬಂದು ನಾವು ತಾಲೂಕು ಲೆವೆಲಲ್ಲಿ ಮಾಡ್ಬೇಕಾ, ಇಲ್ಲ ಜಿಲ್ಲಾ ಮಟ್ಟದಲ್ಲಿ ಮಾಡ್ಬೇಕಾ, ಇಲ್ಲ ಸರ್ಕಾರಕ್ಕೆ ಮನವಿ ಕೊಡ್ಬೇಕಾ, ಅದನ್ನು ಮಾಡೋಕ್ಕೆ ನಾವೆಲ್ಲರೂ ಸೇರ್ಕೊಂಡು ವ್ಯವಸ್ಥೆ ಮಾಡ್ತೀವಣ್ಣ.